ಧಿಕ್ಕಾರ, ಧಿಕ್ಕಾರ! ಮಹಿಳಾ ವಿರೋಧಿ ಬಸನಗೌಡ ಪಾಟೀಲ್ಗೆ, ದಲಿತ ವಿರೋಧಿ ಬಸನಗೌಡ ಪಾಟೀಲ್ಗೆ, ಮೈನಾರಿಟಿ ವಿರೋಧಿ ಬಸನಗೌಡ ಪಾಟೀಲ್ಗೆ, ದಲಿತ ಮಹಿಳೆಯರಿಗೆ ಅವಮಾನಕರಾಗಿ ಮಾತಾಡಿದ ಭ್ರಷ್ಟ ಬಸನಗೌಡಗೆ, ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತಾಡಿದಂತ ಭ್ರಷ್ಟ ಬಸನಗೌಡಗೆ, ಮಹಿಳೆಯರ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹೊಸಪೇಟೆಯಲ್ಲಿ ಯಾವುದೇ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ನಮ್ಮ ಮತ್ತು ನಮ್ಮ ಅಕ್ಕ ತಂಗಿಯರಾದಂಥ ಮಹಿಳೆಯರ ಬಗ್ಗೆ, ದಲಿತ ಮಹಿಳೆಯರ ಬಗ್ಗೆ ಅತಿ ಹಗುರವಾಗಿ ಚಾಮುಂಡಿ ದೇವಸ್ಥಾನಕ್ಕೆ ಹೂವು ಸ್ಪರ್ಶ ಮಾಡಲಿಕ್ಕೆ ಕೇವಲ ಸನಾತನ ಹಿಂದೂ ಧರ್ಮದವರು ಅಲ್ಲದೆ ಸಾಮಾನ್ಯ ದಲಿತ ಮಹಿಳೆಗೂ ಕೂಡ ಅವಕಾಶ ಇಲ್ಲ ಎಂಬುದರ ಬಗ್ಗೆ ತನ್ನ ಹೊಲಸು ಬಾಯಿಯಿಂದ ನಮ್ಮ ಅಕ್ಕ ತಂಗಿಯರಿಗೆ ಅವಮಾನ ರೀತಿಯಿಂದ ನಡೆದುಕೊಂಡಿದ್ದಾನೆ. ಆ ವಿಷಯವಾಗಿ ಇವತ್ತೆಲ್ಲರೂ ಬಿಜಾಪುರದ ನಗರದ ಎಲ್ಲ ಪ್ರಜ್ಞಾವಂತದ ಆ, ಸಹೋದರರು ಮತ್ತು ಸಹೋದರಿಯರು, ಅಕ್ಕ ತಂಗಿಯರು, ಹಿರಿಯ ಕಾಂಗ್ರೆಸ್ ನಾಯಕರುಗಳು ಕೂಡ ಇವತ್ತು ಈ ಮಹಿಳೆಯರಿಗಾದಂಥ ಅನ್ಯಾಯವನ್ನು ಖಂಡಿಸುತ್ತಾ ಇವತ್ತು ನಾವೆಲ್ಲರೂ ಕೂಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ಆ ಹೊಲಸುಬಾಯಿ ಬಸನಗೌಡಗೆ ವಜಾ ಮಾಡಲಿ ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಇವತ್ತು ಒಕ್ಕಡದಿಂದ ಆ ಮನವಿ ಕೊಡಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಗೆ ಈ ಒಬ್ಬ ಮೇಲ್ಜಾತಿ ಅನ್ನೋ ಬಹುಚ ಈ ದೇಶದ ಸಂವಿಧಾನವನ್ನ ಅರಿಯದೆ ಮತ್ತು ಓದದೆ ಬಾಬಾ ಸಾಹೇಬರ ಬಗ್ಗೆ ಅತಿ ಗೌರವದಿಂದ ಮಾತನಾಡೋದು, ನಮ್ಮ ಜನಾಂಗಕ್ಕೆ ಹೀನಾಯವಾಗಿ ಮಾತಾಡೋದು ಅನ್ನೋದು ನಮಗೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಅದಕ್ಕಾಗಿ ಅವ್ರ ಮ್ಯಾಗ ಇವತ್ತು ನಾವು ಪೊಲೀಸ್ ಕಂಪ್ಲೇಂಟ್ ಕೊಡುವ ಮುಖಾಂತರ ಈ ಮನವಿಯನ್ನು ಕೊಟ್ಟು ನಂತರ ಅವ್ರ ಮ್ಯಾಗ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತೇಳಿ ನಾವೆಲ್ಲರೂ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ತಾವೆಲ್ಲ ಪತ್ರಿಕೆಯ ಮಿತ್ರರು ಮಿತ್ರರು ಮತ್ತು ಪೊಲೀಸ್ ಅಧಿಕಾರಿಗಳು ಇವನ್ ಮ್ಯಾಗ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಅವನ ಮ್ಯಾಗ ತೊಂಬತ್ತೇಳು ಕೇಸ್ಗಳಾಗಿವೆ ಈಗಾಗಲೇ. ನೀವು ಎಫ್ I R ಮಾಡ್ತೀರಿ, ಅಲ್ಲಿ ಕಳಿಸ್ತೀರಿ, ಹೋಗಿ ಸ್ಟೇ ತಂದು ಮತ್ತೆ ಅದೇ ಹೇಸಿಗೆ ತಿನ್ನೋ ಕೆಲಸ ಮಾಡ್ತಾ ಇದ್ದಾನೆ. ದಯಮಾಡಿ ಮಾನ್ಯ ಸಿ ಪಿ ಐ ಸಾಹೇಬರು ಬಂದಿದ್ದೀರಿ, ಮತ್ತೆ ಎಲ್ಲ ಪೊಲೀಸ್ ಅಧಿಕಾರಿಗಳ ಮುಂದೆ ನಾ ಅತಿ ವಿನಮ್ರತೆಯಿಂದ ತಮ್ಮಲ್ಲಿ ಮ- ಮಾತಾಡೋದಿಷ್ಟೇ. ನಾವು ದಲಿತರಿಗೆ ಕುಣಿಕಿಲ್ಲ, ನಮಗ್ ಕಟ್ಟೋರು ಇಲ್ಲ, ಹಿಂದಕ್ಕ ಹಿಡಿದು ಹಾಕೋರು ಇರಂಗಿಲ್ಲ. ಒಂದ್ ವೇಳೆ ಅದೇ ಮುಂದುವರೆದ್ರ ನಮ್ಮ ಹೆಣ್ಣುಮಗಳ ಕಾಲನ ಚಪ್ಪಲ ತಗೊಂಡು ಚಪ್ಪಲಿಯಿಂದ ಎಡಗಾಲಿನ ಚಪ್ಪಲಿ ನಾಲಿಗೆ ಮೇಲೆ ತಿಕ್ಕುವಂತ ಪರಿಸ್ಥಿತಿ ಬಂದು ಒದಗ್ತದ. ಈಗೇನ್ ನೇಪಾಳದಾಗ ಅವ ಹೇಳ್ತಾನಲ್ಲ, ನೇಪಾಳದ ಪರಿಸ್ಥಿತಿ ಅವಂಗ ಬರ್ತದ. ದಯಮಾಡಿ ತಾವೆಲ್ಲರೂ ಪೊಲೀಸರು ಇವತ್ತೇ ಅವಂಗ ಇಂಟಿಮೇಷನ್ ಮಾಡ್ಬೇಕು. ಇಂಟಿಮೇಷನ್ ಮಾಡಿ ಈ ದಲಿತ ಮಹಿಳೆ ಆಗಲಿ, ಇತರ ಮಹಿಳೆ ಆಗಲಿ, ಯಾವುದೇ ಮಹಿಳೆಯ ಬಗ್ಗೆ ಅವಮಾನವಾಗಿ ಮಾತಾಡೋದತ್ತಂದ್ರ ನಾವು ಅದ್ರ ಬಗ್ಗೆ ಕಾನೂನು ನೀವು ಕ್ರಮ ತಗೋತಿರೋ ಬಿಡ್ತಿರೋ ಸೆಕೆಂಡ್ರಿ, ನಮ್ಮ ಹೆಣ್ಮಕ್ಳಿಗೆ ಆದ ಅವಮಾನ ನಾವು ಸಹಿಸಕ್ಕಾಗಂಗಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಯಾಕತ್ ಕೇಳಿದ್ರಿ, ಜ- ಈ ದೇಶದ ಎಲ್ಲಾ ಜಾತಿ ಜನಾಂಗದ ಬಗ್ಗೆನೂ ಮಾತಾಡೋಣವ, ಒಬ್ಬರು ಬರೀ ಅತ್ತಲ್ಲ. ಇವತ್ತು ನಮ್ಮ ಅಕ್ಕ ತಂಗಿಯರ ದಲಿತ ಮಹಿಳೆಯ ಬಗ್ಗೆನೂ ಮಾತಾಡ್ಲಕತ್ತಾನವ. ಅವ ಒಬ್ಬ ಶೂದ್ರ. ಅವ ಗೌಕಿ ಬಂದು ತೊಂಬತ್ನಾಲ್ಕರಿಂದ. ಅದಕ್ಕಿಂತ ಮಾತ್ರ ಅವ್ರ ಅಪ್ಪಂದ ಅವ್ರ ಮುತ್ತನ್ ಚೆಕ್ ಮಾಡ್ಕೋತೇಳ್ರಿ. ಅದಕ್ಕ ದಯಮಾಡಿ ನಾವು ಎಷ್ಟು ಸಹನೆದಿಂದ ಅದೀವಿ, ಸಹನದಿಂದ ಅದೀವಿ. ನಮ್ಮ ಅಕ್ಕ ತಂಗಿಯರಿಗೆ ಅವ್ ಯಾವನೋ ಮಾನ್ಯ ಒಬ್ಬ ವಕೀಲ್ ಹೆಂಡತಿಗೂ ಬೈದ್ರು ಸುಮ್ಮಿದ್ದಾವ ಅಧಿಕಾರ ಸಂಬಂಧ. ನಾವು ಸುಮ್ಮ ಕುಂದ್ರವ್ರಲ್ಲ. ನಮಗ್ ಸ್ವಾಭಿಮಾನ ಮುಖ್ಯ ಅದ. ಊರಾಗ ಮನಿ ಇಲ್ಲ, ಅಡವ್ಯಾಗ ಹೊಲ ಇಲ್ಲ, ಬಂದ್ ಹತ್ತರು ಎಲ್ಲದಕ್ಕೂ ರೆಡಿ. ಬಸನಗೌಡ, ನಿನ್ನ ಕೊನೆಯದಾಗಿ ಈ ಪತ್ರಿಕೆ ಮಾಧ್ಯಮದ ಮುಖಾಂತರ ನಿನಗೆ ಎಚ್ಚರಿಕೆ ಕೊಡಕತ್ತೀವಿ. ದಲಿತರ ಬಗ್ಗೆ ಯಾವತ್ತೂ ನೀನು ಕಾನೂನುಬದ್ಧವಾಗಿ ಮಾತಾಡು, ಅದ್ರ ಬಗ್ಗೆ ನಂಬೇನ್ ಅಭ್ಯಂತರ ಇಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಏನಾದ್ರು ಮಾತಾಡ್ದಂದ್ರ ದಯಮಾಡಿ ಇದನ್ನ ತಿಳ್ಕೊ ನೀವು. ಈ ಮಿತ್ರರ ಮುಖಾಂತರ ನೀ ತಿಳ್ಕೊಂಡು ಸುಮ್ಮನಿದ್ದೆ ಅಂದ್ರ ಚಲೋ ಅದ. ಇಲ್ಲಿಕಂದ್ರ ನಮ್ಮ ಕಾಲಾಗಿದ್ದು ಕೈಯಾಗ ಬರ್ತಾವ. ಇದಕ್ಕೆ ಹುಷಾರಾಗಿರು ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.